ಸಿ ಎನ್ ಜಿಗೂ ಎಲ್ ಪಿ ಜಿಗೂ ಏನು ಡಿಫ್ರೆನ್ಸ್ ಇದೆ ಅದನ್ನೆಲ್ಲಾದರೂ ತಿಳ್ತಾ ಹೋಗೋಣ ಫಿಫ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರೂ ಕೂಡ ಇನ್ ಕೇಸ್ ಆಗಿ ಸಿ ಎನ್ ಜಿ ಖಾಲಿ ಆದರೆ ಅದು ಆಟೋಮೆಟಿಕ್ಕಾಗಿ ಪೆಟ್ರೋಲ್ಗೆ ಕನ್ವರ್ಟ್ ಆಗುತ್ತಂತೆ ಸೊ ಏನು ನಿಮಗೆ ಆ ಫೀಲ್ ಫೀಲೇ ಗೊತ್ತಾಗಲ್ಲ ಅದು ಆ ಥರ ಅದು ಕನ್ವರ್ಟ್ ಆಗುತ್ತೆ ಮತ್ತು ನೀವು ಯಾವಾಗ ರೀಫಿಲ್ ಮಾಡ್ತೀರಾ ಸಿ ಎನ್ ಜಿನ ಸೊ ಅದು ಮತ್ತೆ ಆಟೋಮೆಟಿಕ್ಕಾಗಿ ಸಿ ಎನ್ ಜಿಗೆ ಕನ್ವರ್ಟ್ ಆಗುತ್ತೆ ಯಾ ಆಟೋ ಯಾರ್ಯಾರ ಹತ್ರ ಇದೆ ಸೊ ನೀವೆಲ್ಲರೂ ಕೂಡ ಇವರೊಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾರೆ ಅಂದರೆ ಇವರು ಆಲ್ರೆಡಿ ಫಿಟ್ ಮಾಡಿದಾರಂತೆ ಆಟೋಗಳಿಗೆ ತುಂಬ ಅವ್ರದ್ದು ಒಂದು ಫೀಡ್ಬ್ಯಾಕ್ ತಗೊಂಡ್ಬಿಟ್ಟು ನೀವು ಇಲ್ಲಿ ಬರ್ಬೋದು ನೆಕ್ಸ್ಟ್ ಟೈಮು ಸ್ವಲ್ಪ ಓಕೆ ಓಕೆ ಸ್ವಲ್ಪ ಸ್ವಲ್ಪ ಕನ್ನಡ ನಮಸ್ಕಾರ ಎಲ್ಲರಿಗೂ ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್ ಇವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ ನಿಮಗೆಲ್ಲರಿಗೂ ಮಾಹಿತಿ ಸಾಗರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸೊ ವೀಕ್ಷಕರೇ ನಿಮ್ಮ ಹತ್ರ ಒಂದು ಕಾರು ಇದ್ರೆ ನೀವು ಖಂಡಿತ ಈ ವಿಡಿಯೋನ ನೋಡ್ಲೇಬೇಕಾಗುತ್ತೆ ಯಾಕಂದರೆ ಪೆಟ್ರೋಲ್ ಬೆಲೆ ನಿಮಗೆಲ್ರಿಗೂ ಗೊತ್ತು ಎಷ್ಟು ಜಾಸ್ತಿ ಇದೆ ಅಂತ ಹಾಗೆ ತುಂಬಾ ಕಾರುಗಳು ನಿಮಗೆ ಮೈಲೇಜ್ ಕೊಡ್ತಾ ಇರಲ್ಲ ಇವೆಲ್ಲಾದರೂ ಹೋಗ್ಬೇಕಂತ ಹೇಳಿದ್ರೆ ತುಂಬ ಎರಡು ಮೂರು ಸಲ ತಿಂಕ್ ಮಾಡಬೇಕಾಗುತ್ತೆ ಸೊ ನಿಮ್ಗೆಲ್ರಿಗೂ ಒಂದು ನಿಮಗೆ ಒಂದು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಒಂದು ಒಂದು ಯೂನಿಕ್ ಪ್ಲೇಸ್ಗೆ ಬಂದಿದ್ದೀನಿ ಇದೇನಂತ ಹೇಳಿದ್ರೆ ಸಿ ಎನ್ ಜಿ ಫಿಟ್ಟಿಂಗ್ ವೀಕ್ಷಕರೇ ಸೊ ಸಿ ಎನ್ ಜಿ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ನಮ್ಮ ಜೊತೆ ಇದ್ರೂ ಶಾಪ್ನ ಓನರ್ ಇದ್ದಾರೆ ಸೊ ಇವರು ಬಂದು ಗುಜರಾತ್ ಅವರು ಸೊ ಇವರಿಗೆ ಕನ್ನಡ ಅಷ್ಟ ಬರೋಲ್ಲ ಸೊ ಆದರೆ ನಾನು ಅವ್ರ ಹತ್ರ ಹಿಂದಿ ಅವರು ಹಿಂದಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಸೊ ನಾನು ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತೀನಿ ಸೊ ನೋಡೋಣ ಅವ್ರು ಏನೇನು ಆಫರ್ ಕೊಡ್ತಾರೆ ಯಾವ್ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ ಯಾವ್ಯಾವ ವೆಹಿಕಲ್ಗೆ ಫಿಟ್ಟಿಂಗ್ ಮಾಡ್ತಾರೆ ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು ವೀಕ್ಷಕರೇ ಬಿಕಾಸ್ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ ಮುಂದಿನ ವೀಡಿಯೋಗಳನ್ನ ಹಾಕೋದಕ್ಕೆ ಸೊ ಬನ್ನಿ ಈ ಒಂದು ಶಾಪ್ನ ಓನರ್ ಇದ್ದಾರೆ ಅವ್ರನ್ನ ವೆಲ್ಕಮ್ ಮಾಡೋಣ ಓಕೆ ಸರ್ ನಮಸ್ಕಾರ ನಮಸ್ಕಾರ ವೆಲ್ಕಮ್ ಟು ದ ಚಾನಲ್ ನೀಲೇಶ್ ಅವರು ನಮ್ಮ ಜೊತೆ ಇದ್ದಾರೆ ಈ ಒಂದು ಶಾಪ್ನ ಓನರ್ ಇವರು सर ए सर निम्बे सर मैं गुजरात से है पंद्रह साल पूरा मेरा एक्सपीरियंस है मैं कम से कम एक बीस हजार गाड़ी दिल्ली में फिटमेंट कर दिया दस हजार गाड़ी बॉम्बे में कर दिया इधर दो साल में बेंगलोर से है एक तो बेंगलोर में एक तीन सौ साढ़े तीन सौ के गाड़ी ऊपर फिटमेंट होकर मेरा बेंगलोर में घूम रहा है okay. और ऑटो भी है ऑटो एक कम से कम तीन सौ सौ ऑटो डाल दिया फोर्टी फाइव फिफ्टी मेले जाता ऑटो में ठीक है वैसा है सभी ಸೊ ಏನು ಹೇಳ್ತಿದ್ದಾರೆ ಅಂದರೆ ಇವರಿಗೆ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸೊ ಡೆಲ್ಲಿ ಬಾಂಬೆ ಅಲ್ಲೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ವೆಹಿಕಲ್ಗೆ ಫಿಟ್ಮೆಂಟ್ ಮಾಡಿದ್ದಾರೆ ಸೊ ಇವರೊಬ್ಬರು ಎಕ್ಸ್ಪೀರಿಯೆನ್ಸ್ ಪರ್ಸನ್ ಅಂತ ನಾನು ಹೇಳ್ಬೋದು ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಈ ಫೆಬ್ರವರಿ ಫಿಫ್ಟೀಂತಿಂದ ಇವರು ಓಪನ್ ಮಾಡಿದ್ದಾರೆ ಇದೊಂದು ಶಾಪನ್ನ ಸೊ ಹಾಗಾಗಿ ಇವರಿಗೆ ಕನ್ನಡ ಸ್ವಲ್ಪ ಪ್ರಾಬ್ಲಮ್ ಇದೆ ಬಟ್ ಮುಂದೆ ಕಲಿತಾರೆ ಕನ್ನಡನ ಹಾಗೆ ಇಲ್ಲಿ ಬ್ಯಾಂಗ್ಳೂರಲ್ಲೂ ಕೂಡ ಫಸ್ಟು ಸ್ವಲ್ಪ ದಿನ ಬೇರೆ ಕಡೆಯೆಲ್ಲ ವರ್ಕ್ ಮಾಡ್ತಾ ಇದ್ರಂತೆ ಅಲ್ಲೂ ಕೂಡ ಫಿಟ್ಟಿಂಗ್ ಮಾಡಿದ್ದಾರೆ ಸೊ ಇವ್ರದ್ದು ಒಂದು ಓನ್ ಶಾಪು ಸ್ಟಾರ್ಟ್ ಆಗಿ ಫೆಬ್ರವರಿ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗಿದೆ ಸೊ ಇವರು ಇಲ್ಲಿ ಆಟೋಗಳು ಎಲ್ಲಾದನು ಫಿಟ್ಟಿಂಗ್ ಮಾಡಿದಾರಂತೆ ಆ ಒಂದು ಫಿಟ್ಟಿಂಗ್ ಆದಮೇಲೆ ಒಂದು ಫಾರ್ಟಿ ಫಿಫ್ಟಿ ಮೈಲೇಜ್ ಎಲ್ಲ ಕೊಡ್ತಾ ಇದೆ ಅಂತ ಕಿಲೋಮೀಟರ್ಸ್ ನೆಕ್ಸ್ಟ್ ಟೈಮು ಕನ್ನಡ ಸ್ವಲ್ಪ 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 ಕನ್ನಡ ಕನ್ನಡ ಕುಲವಾಗಿರುವೆ ಬನ್ನಿ ಒಂದು ಗಾಡಿ ರೆಡಿ ಇದೆ ವ್ಯಾಗನಾರು ಸೊ ಈ ಗಾಡಿ ಫಿಟ್ಟಿಂಗ್ ಮಾಡಿದ್ದಾರೆ ನಿನ್ನೆ ಕೂಡ ಸೊ ಇದರಲ್ಲಿ ಯಾವ ತರ ಫಿಟ್ಟಿಂಗ್ ಮಾಡಿದ್ದಾರೆ ಮತ್ತು ಪಿ ಎನ್ ಜಿಗುನು ಎಲ್ ಪಿ ಜಿಗೂ ಏನು ಡಿಫ್ರೆನ್ಸ್ ಇದೆ ಅದನ್ನೆಲ್ಲದೂ ತಿಳ್ತಾ ಹೋಗೋಣ

अभी एग्जाम्पल दे रहा है शिफ्ट हाँ। का गाड़ी का गाड़ी या तो थर्टी तो भी मिलता है ट्वेंटी एट भी मिलता है वो चलाने के ऊपर थोड़ा डिपेंड होता है एक दो किलोमीटर का बाकी ज्यादा क्या डिफरेंस नहीं होता है और सी एन जी कंपल्सरी नेचुरल गैस है प्रदूषण भी नहीं होता है उसमें सी एन जी वो नैचुर गैस ಸೊ ಇದು ಬ ಫೈಯರ್ ಆ ಥರ ಏನೂ ಆಗೋಲ್ಲ ಬಟ್ ನೀವು ಎಲ್ ಪಿ ಜಿಯಲ್ಲಿ ಹೋದರೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಮತ್ತು ಮೈಲೇಜ್ ವೈಸ್ ಬಂದರೆ ಎಲ್ ಪಿ ಜಿ ಏನಿದೆ ಅದು ಪೆಟ್ರೋಲ್ಗಿಂತ ಕಮ್ಮಿ ಮೈಲೇಜ್ನ ಕೊಡುತ್ತೆ ಸಿ ಎನ್ ಜಿ ಜಾಸ್ತಿ ಮೈಲೇಜ್ನ ಕೊಡುತ್ತೆ ಇವರೊಂದು ಎಕ್ಸಾಂಪಲ್ ಕೊಟ್ಟರು ಎರ್ ಅದೆಲ್ಲ ನೀವು ಎರಿಟಿಕಾಗ ಏನಾದರೂ ಸಿ ಎನ್ ಜಿ ಇನ್ಸ್ಟಾಲ್ ಮಾಡಿದ್ರೆ ಒಂದು ಟ್ವೆಂಟಿ ಫೈವ್ ಪ್ಲಸ್ ಸಿಗುತ್ತೆ ನಿಮಗೆ ಹೈವೇಲಿ ಮೈಲೇಜು ಸೊ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ ಸೇಫ್ಟಿ ವೈಸ್ ಕೂಡ ಎಲ್ ಎಲ್ ಪಿ ಜಿಗಿಂತ ಟಿ ಎನ್ ಜಿ ಬೆಟರ್ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಮೈಲೇಜ್ ಕೂಡ ಬೆಟರ್ ಅಂತ ಹೇಳ್ತಿದ್ದಾರೆ ಸೊ ಬನ್ನಿ ಇವರು ನೆಕ್ಸ್ಟ್ ನಮ್ಮ ಹತ್ರ ಒಂದು ವ್ಯಾಗ್ನರ್ ಇದೆ ಇಲ್ಲಿ ಮುಂದ್ಗಡೆ ಸೊ ಇದನ್ನ ಫಿಟ್ಟಿಂಗ್ ಅಂತ ನಾವು ಚೆಕ್ ಮಾಡೋಣ ಸರ್ ಲೋ ಆಟೋ ಕಂಪ್ನಿಗಾಕಿಟೆ ಓಕೆ ಇದೇ ಬಂದು ಪ್ರೆಷರ್ ಟೋಲರ್ ಏ ರೆಡಿಯೂ ಚರೇ ಹೈ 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 ಪ್ರೆಸರ್ ಮಾರೆ ಹೈ ಪ್ರೆಸರ್ ಆ ತಾಯ ಬಾ ಇದ್ರ ಲೋ ಪ್ರೆಸರ್ ಓಕೆ ಮೇಪ್ ಸೆನ್ಸರ್ ಏ ಮೇಪ್ ಸೆನ್ಸರ್ ಗಾಡಿ ಕೈಸಿಟ್ರೋಲ್ ಪೆಟ್ರೋಲ್ ಆತಾ ಸಿಟರ್ಿಸ್ಟಾಯ ಪಿಸ್ಟರಂಗ್ ಜೈಸಾ ಗಾಸ್ತರ ಆಕೆ ಆಗಿ ಎಮ ಆಮ ವೀಕ್ಷಕರ ಏನಂದ್ರೆ ಇದು ಇದ್ರ ಜೊತೆ ಕನೆಕ್ಟ್ ಆಗಿ ಎಲ್ಲಾದ್ರು ಕಂಟ್ರೋಲ್ ಮಾಡ್ಕೊ ಗಾಡಿ ಸೊ ಡಿಫ್ರೆನ್ಸ್ ಇದೆಯಾ ಪೆಟ್ರೋಲ್ कड़मे थोड़ा माइनर मालूम नहीं पड़ताइ हाँ, परसेंट हाँ, ज्यादा हाँ, मालूम नहीं पड़ता किसी आ, हाँ, सेम पेट्रोल के जैसे ही है ओके। ये पूरा वायरिंग किया हुआ है कि देखो ये सभी सोकेट टू सोकेट वायरिंग डाला है ये पेट्रोल इंजेक्टर का सॉकेट है ये सी का है दोनों मिक्स करके किधर भी कट नहीं किया पूरा ऐसा ही वायरिंग डाला हुआ है ठीक है ಯಾವುದೇ ಗಾಡಿ ಆದ್ರೂ ವೈರಿಂಗ್ ಕಟ್ ಆಗ್ಬಾರ್ದು ಸೊ ಇವರು ಕೂಡ ಯಾವುದು ವೈರಿಂಗ್ ಕಟ್ ಮಾಡ್ತಾ ಇಲ್ಲ ಅಂತೆ ಸಾಕೆಟ್ ಟು ಸಾಕೆಟ್ ಅಲ್ಲೇ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಸೊ ವೈರಿಂಗ್ ಕಟ್ಟಿಲ್ಲ ಇವರು ಫಿಟ್ಟಿಂಗ್ ಏನಿದೆ ಇವರು ನೀಟಾಗಿ ಮಾಡಿದ್ದಾರೆ ನೀವು ಕೂಡ ಒಂದ್ಸಲ ವಿಡಿಯೋದಲ್ಲಿ ಚೆಕ್ ಮಾಡಬಹುದು ಏ ಟ್ಯಾಂಕ್ ಫಿಲ್ಲಿಂಗ್ ಆ ಫಿಲಿಂಗ್ ಗೇಸ್ ಇದರ್ಸೆ ಕಿಲಿಂಗ್ ಓ ದಿಖಾತ ಸ್ವಿಚ್ ಮೇ ಡ್ಯಾಶ್ ಬೋರ್ಡ್ ಮೇ ಕನೆ ಹೋತಾ ಇಸ್ಕಾ ಉದರ್ ಡ್ಯಾಶ್ ಬೋರ್ಡ್ ಮೇ ದಿಖಾತಾ ಕತ್ನಾ ಗೇಸ್ ಟಂಕಿ ಸಭಿ ಓಕೆ

ಆಮೇಲೆ ಸಿ ಎನ್ ಜಿ ಕನ್ವರ್ಟ್ ಆಗುತ್ತೆ ನೋಡಬಹುದು ವೀಕ್ಷಕರ ಈ ಪೆಟ್ರೋಲ್ ಏನಿತ್ತು ಇದು ಬ್ಲಿಂಕ್ ಇದು ಹೋಯ್ತು ಈಗ ಕಂಪ್ಲೀಟ್ ಸಿ ಜಿ ಕನ್ವರ್ಟ್ ಆಗಿದೆ ಇದು ಈ ಪೂರ ಲೈಟ್ ದಿಖಾತ ಸಿ ಎನ್ ಜಿ ಫಿಲಿಂಗ್ ಅಭಿ ಏಕ್ ಲೈಟ್ ಫೀ ಕಮ್ ಹೇ ಬಾಕಿ ಪೂರ ಗ್ರೀನ್ ಲಾಸ್ಟ್ ಮೇ ರಿಸರ್ವ್ ಮೇ ರೆಡ್ ಆತ ಇದರ್ ಓಕೆ ಸೊ ಇದು ಸಿ ಜಿ ಫಿಲ್ಲಿಂಗ್ ತೋರಿಸ್ತಾ ಇರೋದು ಸೊ ಈಗ ತ್ರೀ ಪಾಯಿಂಟ್ ಇದೆ ಕಂಪ್ಲೀಟ್ ಏನಾದರೂ ಸಿ ಎನ್ ಜಿ ಖಾಲಿ ಆದರೆ ಇಲ್ಲಿ ರೆಡ್ ಕಲರ್ ನ ತೋರಿಸುತ್ತೆ ಇದು ಸರ್ ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ ಸಿ ಎನ್ ಜಿ ಏನಾದರೂ ಖಾಲಿ ಆದರೆ ಯಾಕೆಂದ್ರೆ ಸಿ ಎನ್ ಜಿ ಎಲ್ಲ ಕಡೆ ಸಿಗಲ್ಲ ಪೆಟ್ರೋಲ್ ಸಿಗೋ ಥರ ಸೊ ಸಿ ಎನ್ ಜಿ ಖಾಲಿ ಆದರೆ ಸೊ ಯಾವ ಥರ ವರ್ಕ್ ಆಗುತ್ತೆ ಇದು ಅಂತ ಸರ್ ಅಪ್ಪ ಹೈವೇ ಮೇ ಎಕ್ಸೋ ಎ ಸಿ ಒನ್ ಫಿಫ್ಟಿ ಕೆ ಸ್ಪೀಡ್ ಮೇ ಎಕ್ಸೋ ಬೀಸ್ ಮೇ ಸೈಟ್ ಮೇ ಸಿತ್ತೇರ್ ಮೇ ಜೋ ಬಿ ಜಾರ ಆಪ್ ಸಿ ಎನ್ ಜಿ ಮೇತಮ್ಯಾ ಫಿರ್ ಆಪ್ ಪೆಟ್ರೋಲ್ ಮೇಲೆ ಗಾಡಿ ಓಫ್ ನೈ ಹೋತಾಯ್ ಏರ್ ಸಿ ಎನ್ ಜಿ ದಾಲ್ನ ಟೈಮ್ ಫಿರ್ ಸಿ ಎನ್ ಜಿ ಮೇಲೆ ಓಟೋಮೆಟಿಕ್ ಯಾ ಪ್ರಾಬ್ಲಮ್ ಸೊ ವೀಕ್ಷಕರು ಇವರು ಏನು ಹೇಳ್ತಿದ್ದಾರೆ ನೀವು ಒನ್ ಫಿಫ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರು ಕೂಡ ಇನ್ ಕೇಸ್ ಸಡನ್ ಆಗಿ ಸಿ ಎನ್ ಜಿ ಖಾಲಿ ಆದ್ರೆ ಅದು ಆಟೋಮೆಟಿಕ್ ಆಗಿ ಪೆಟ್ರೋಲ್ಗೆ ಕನ್ವರ್ಟ್ ಆಗುತ್ತಂತೆ ಸೊ ಏನು ನಿಮಗೆ ಆ ಫೀಲ್ ಆಗ ಗೊತ್ತಾಗಲ್ಲ ಅದು ಆ ಥರ ಅದು ಕನ್ವರ್ಟ್ ಆಗುತ್ತೆ ಮತ್ತೆ ನೀವು ಯಾವಾಗ ರೀಫಿಲ್ ಮಾಡ್ತೀರಾ ಸಿ ಎನ್ ಜಿನ ಸೊ ಅದು ಮತ್ತೆ ಆಟೋಮೆಟಿಕ್ ಆಗಿ ಸಿ ಎನ್ ಜಿ ಗೆ ಕನ್ವರ್ಟ್ ಆಗುತ್ತೆ ಸೊ ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳಂಗಿಲ್ಲ ಸಿ ಎನ್ ಜಿ ಜಾಸ್ತಿ ಇದಿರಲ್ಲ ಬಂಕ್ಸ್ ಇರಲ್ಲ ಆ ಥರ ಎಲ್ಲ ಏನೂ ತಲೆ ಕೆಡ್ಸ್ಕೊಳ್ಳಂಗಿಲ್ಲ ಯಾಕಂದರೆ ಇದು ಎರಡರಲ್ಲೂ ರನ್ ಆಗುತ್ತೆ ಪೆಟ್ರೋಲಲ್ಲೂ ರನ್ ಆಗುತ್ತೆ ಸಿ ಎನ್ ಜಿಲೂ ರನ್ ಆಗುತ್ತೆ ಸಿ ಎನ್ ಜಿ ಖಾಲಿ ಆದರೆ ಪೆಟ್ರೋಲ್ಗೆ ಹೋಗುತ್ತೆ ಪೆಟ್ರೋಲ್ ಮತ್ತೆ ಸಿ ಎನ್ ಜಿ ರೀಫಿಲ್ ಆದರೆ ಮತ್ತೆ ಸಿ ಎನ್ ಜಿಗೆ ಕನ್ವರ್ಟ್ ಆಗುತ್ತೆ ಸೊ ವೀಕ್ಷಕರೇ ನೀವೇನು ನೋಡ್ತಾ ಇದ್ದೀರಾ ಇದು ಸಿ ಎನ್ ಜಿ ಸಿಲಿಂಡರು ಸರ್ ಹೇಳಿ ಇದ್ರ ಬಗ್ಗೆ ಸಿ ಎನ್ ಜಿ ಸರ್ ಬಾರ ಕೆ ಜಿ ಕ ಸಿಲಿಂಡರ್ ಓಕೆ ಓ ಉಸ್ಮೆಕ್ ನೈನ್ ಕೆ ಜಿ ದಸ್ ಕೆ ಜಿ ಫಿಲಿಂಗ್ ಹೋತಾ ಅವರ ಡಿಕ್ಕಿ ಮೇ ಪೇಸ್ ಬಿ ಕಿತ್ನಾ ಮೀಲ್ತಾಯ ಅಂದ್ರೆ ಕಮ್ಸೆ ಕಮ್ ಈಗ ತೀನ್ ಚಾರ್ ಬೇಗ ಆರಾಮ್ಸೆ ರಕ್ಸಕ್ತ ಜಾದ ಪೇಸ್ ಮೀಲ್ತಾಯ್ ಸೊ ಇದೊಂದು ವ್ಯಾಗ್ನರ್ಗೆ ವೀಕ್ಷಕರೇ ಇದು ಹನ್ನೆರಡು ಕೆ ಜಿದು ಸಿಲಿಂಡರ್ ಹಾಕಿದ್ದಾರೆ ಬಟ್ ನೀವು ದೊಡ್ಡ ಗಾಡಿ ಬೇಕಂದ್ರೆ ಅದಕ್ಕೆ ಮತ್ತೆ ಹದಿನೈದು ಹದಿನಾಲ್ಕು ಕೆ ಜಿದು ಹದಿನೆಂಟು ಕೆ ಜಿದು ಆ ಥರ ಡಿಫ್ರೆನ್ಸಸ್ ಇರುತ್ತೆ ಇನೋವಾಗೆಲ್ಲ ಬೇಕಂದ್ರೆ ಜಾ ಜಾಸ್ತಿ ಲೀಟರ್ದು ಹಾಕ್ತಾರೆ ಸೊ ನೀವು ನೋಡ್ಬೋದು ಫಿಟ್ಟಿಂಗ್ ಆದ್ಮೇಲೆ ಬೂಟ್ ಸ್ಪೇಸ್ ಕೂಡ ಚೆನ್ನಾಗೇ ಸಿಗ್ತಾ ಇದೆ ತುಂಬ ಏನು ಏನೋ ಬೂಟ್ಸ್ ಪೇಸ್ನ ಇವರು ಯೂಸ್ ಮಾಡಿಲ್ಲ ಸೊ ಇಲ್ಲಿ ನೀವು ಬೇಕಂದ್ರೆ ಸ್ಟೆಪ್ನಿ ಕೂಡ ಇಲ್ಲೇ ಇಟ್ಕೊಬೋದು ಒಂದು ಸ್ಟೆಪ್ನಿ ಏನಿರುತ್ತೆ ಕಾರ್ದು ಅದನ್ನು ಕೂಡ ಸೊ ನೆಕ್ಸ್ಟ್ ವೀಕ್ಷಕರ ಇವರು ಎಲ್ಲರೂ ಮುಂದೆ ಕೊಟ್ಟಿರ್ತಾರಂತೆ ಫಿಲ್ಲಿಂಗ್ ಸಿ ಎನ್ ಜಿ ಫಿಲ್ಲಿಂಗು ಬಟ್ ಇವರು ಇಲ್ಲಿ ಪೆಟ್ರೋಲ್ ಪಕ್ಕನೇ ಫಿಟ್ಟಿಂಗ್ ಮಾಡಿದ್ದಾರೆ ಸೊ ನೀವು ನೋಡ್ಬೋದು ಇಲ್ಲಿ ರೀಫಿಲ್ಲಿಂಗ್ ಒಂದು ಮಾಡ್ತಾರೆ ಸೊ ಈ ಆಪ್ಷನ್ ನೀವು ಇವರು ಪೆಟ್ರೋಲ್ ಜೊತೆ ಇಲ್ಲೇ ಕೊಟ್ಟಿದ್ದಾರೆ ಇದೊಂದು ಒಳ್ಳೆ ವಿಷಯ ಯಾಕಂದ್ರೆ ತುಂಬಾ ಜನ ಅಲ್ಲಿ ಮುಂದ್ಗಡೆ ಬ್ಯಾನೆಟ್ ಓಪನ್ ಫಿಟ್ಟಿಂಗ್ ಸೇಮ್ ಪೆಟ್ರೋಲ್ ಪೊಸಿಷನ್ ಸೊ ನೋಡಿ ಕ್ಲೋಸ್ ಮಾಡಿದ್ಮೇಲೆ ಕೂಡ ಏನು ಡಿಫ್ರೆನ್ಸ್ ಇಲ್ಲ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ ಸೊ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ನಿಮಗೆ ಸಿ ಎನ್ ಜಿನ ಪೆಟ್ರೋಲ ಅಂತ ಆ ಥರ ನೀಟಾಗಿ ಒಂದು ವರ್ಕ್ ಮಾಡಿದ್ದಾರೆ ಇವರು ಅಲಗ್ ಅಲ್ ವೇರಿಯಂಟ್ ಬಿ ಎಸ್ ಫೋರ್ ಕಾಕಿಟೆ ಸ್ಮಾರ್ಟಿ ಬ್ಲೂ ಎಕ್ಸ್ ಆರ್ ಸ್ಮಾರ್ಟಿ ಎಕ್ಸ್ ಆರ್ ಸಿ ಬಿ ಡಿ ಬಿ ಎಸ್ ಸಿಕ್ಸ್ ಓಕೆ ಒರೇ ಟ್ರಡಿಷನಲ್ ಕೀಟೆ ಸೊ ಇದು ಆಟೋ ಎಲ್ಲ ಫಿಟಿಂಗ್ ಅಲ್ಲ ಇದು ಓಟೋ ಮೇ ಚಲಾಯ್

ಬಿ ಎಸ್ ಸಿಕ್ಸು ಆ ಥರ ಇಲ್ಲ ಸೊ ಇದೆಲ್ಲ ಬಿ ಎಸ್ ಸಿಕ್ಸು ನೀವು ನೋಡ್ತಾ ಇರ್ಬೋದು ಸೊ ಈ ಥರ ಪ್ರತಿಯೊಂದು ಗಾಡಿಗೂ ಡಿಫ್ರೆನ್ಸಸ್ ಇರುತ್ತೆ ಇವ್ರ ಹತ್ರ ಎಲ್ಲ ಪ್ರತಿ ಎಲ್ಲ ಗಾಡಿದು ಸಿಗುತ್ತೆ ಫಿಟ್ಟಿಂಗು ಈ ಗಾಡಿ ಆ ಗಾಡಿ ಅಂತೇನಿಲ್ಲ ಆಟೋ ಇಂದ ಹಿಡಿದು ಯಾವುದೇ ಬ್ರ್ಯಾಂಡ್ ಕಾರ್ ಆಗಿರಲಿ ಇವ್ರ ಹತ್ರ ಫಿಟ್ಟಿಂಗು ಸಿಗುತ್ತೆ ಇಲ್ಲಿ ವೀಕ್ಷಕರೇ ವೀಕ್ಷಕರ ವಿಡಿಯೋನ ಫುಲ್ ನೋಡಿದ್ದೀರಾ ಸೊ ಯಾವ ಥರ ಫಿಟ್ಟಿಂಗ್ ಮಾಡಿದ್ದಾರೆ ವ್ಯಾಗ್ನರ್ಗೆ ಅಂತಲೂ ನೋಡಿದೀರಾ ಸೊ ಲೈವ್ ಆಗಿ ನೆಕ್ಸ್ಟ್ ಎಲ್ಲ ಏನಾದರೂ ಎಕ್ಸಾಂಪಲ್ ಯಾವ್ದಾದ್ರು ಸಿಕ್ಕಿದ್ರೆ ನಾನು ತೋರಿಸ್ತೀನಿ ಲೈವ್ ಆಗೇ ಕೂಡ ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ ಅಂತ ಬಟ್ ಇವಾಗ ಯಾವುದೂ ಲೈವ್ ಗಾಡಿ ಸಿಕ್ಕಿಲ್ಲ ಅದಕ್ಕೋಸ್ಕರ ಆಲ್ರೆಡಿ ಫಿಟ್ ಮಾಡಿರೋದು ಅದು ನೆನ್ನೆ ಮಾಡಿರೋ ಗಾಡಿನ ನಾವು ತೋರಿಸ್ತಿದ್ದೀವಿ ವಿಡಿಯೋದಲ್ಲಿ ಸೊ ಇದು ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಹಾಗೆ ಯಾರಿಗಾದರೂ ಬೇಕಂದರೆ ಇದೊಂದು ವೀಡಿಯೋನ ನೀವು ಶೇರ್ ಕೂಡ ಮಾಡ್ಬೋದು ಸರ್ ಹೇಳಿ ಫೈನಲ್ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಕೋನ್ಸಾ ಬಿ ಪೆಟ್ರೋಲ್ ಕಾರೇಸಿ ಮೇ ಸಿ ಎನ್ ಜಿ ಫಿಟ್ಮೆಂಟ್ ಹೋತಾ जास्ती मेले जाता उसको सेव होता फिर ऑटो में अभी LPG वोटो है, उसको हम CNG में कन्वर्सन कर सकता उसमें स्टार्टिंग प्रॉब्लम नहीं मेलेज प्रॉब्लम नहीं 45, फाइव फिफ्टी जाता, अच्छा सा फिटमेंट करके देता अभी एक 300 के ऊपर मेरा ऑटो बेंगलोर में घूम रहा है मेरा नंबर में कॉल करो मैं आपको ऑटो वाले का नंबर देता है उससे आप बात करो आप रिस्पॉन्स पूछो मेरे बारे में मैं तीन साल से बेंगलोर में है ठीक है सी ऑटो वाला ही आपको बता देता मेरे को क्या भी बताने का जरूरत नहीं है बस फिटमेंट करो अच्छा सा गाड़ी फिटमेंट करके प्रदूषण अभी ज्यादा हो रहा है सी में प्रदूषण नहीं है कम्पल्सरी नेचुरल गैस है इसके लिए बेंगलोर में अभी सी एन जी भी कम व्हीकल है ज्यादा व्हीकल हो जाएगा तो सभी ये बारिश का अभी प्रॉब्लम है वो भी नहीं होता सभी नेचुरल हो जाता इसके लिए सर सर सो एनते हैं ಆಟೋ ಯಾರ್ಯಾರು ಇದೆಯಾ ಆಟೋ ಯಾರ್ಯಾರ ಹತ್ರ ಇದೆ ಸೊ ನೀವೆಲ್ಲರೂ ಕೂಡ ಇವರೊಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾರೆ ಅಂದರೆ ಇವ್ರು ಆಲ್ರೆಡಿ ಫಿಟ್ ಮಾಡಿದ್ದಾರೆ ಆಟೋಗಳಿಗೆ ತುಂಬ ಸೊ ಅವ್ರದ್ದು ಒಂದು ಫೀಡ್ಬ್ಯಾಕ್ ತೊಗೊಂಬಿಟ್ಟು ನೀವು ಇಲ್ಲಿ ಬರ್ಬೋದು ಡೈರೆಕ್ಟಾಗಿ ಏನು ಬರ್ಬೋ ಬನ್ನಿ ಅಂತ ಹೇಳ್ತಿಲ್ಲ ಅವರು ಇವ್ರ ಹತ್ರನೂ ಅವರು ಫೀಡ್ಬ್ಯಾಕ್ ತೊಗೊಳ್ಳಿ ಅಂತ ಕೇಳ್ತಾ ಇಲ್ಲ ಸೊ ಡೈರೆಕ್ಟಾಗಿ ಅವರು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾರೆ ಆಲ್ರೆಡಿ ಫಿಟ್ ಮಾಡಿರೋ ಅಂಥ ಆಟೋಗಳದು ಸೊ ನೀವು ಅವ್ರ ಹತ್ರ ಮಾತಾಡ್ಬೋದು ಯಾವ ಥರ ಫಿಟ್ಟಿಂಗ್ ಇದೆ ಯಾವ ಥರ ಸಿ ಎನ್ ಜಿ ಎಲ್ಲ ಯಾವ ಥರ ವರ್ಕ್ ಆಗ್ತಾಯಿದೆ ಆಟೋಗಳಿಗೆ ಎಷ್ಟು ಮೈಲೇಜ್ ಕೊಡ್ತಾಯಿದೆ ಆ ಥರ ಎಲ್ಲ ನೀವು ತಿಳ್ಕೊಂಬಿಟ್ಟು ನೆಕ್ಸ್ಟ್ ಇವ್ರ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿ ಅಂತ ಇವಳು ಇವರು ಹೇಳ್ತಾ ಇದ್ದಾರೆ ಸೊ ಇವರು ಅಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದಾರೆ ಯಾಕಂದರೆ ಇವರು ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ವರ್ಕಲ್ಲಿ ಸೊ ಇಷ್ಟು ಯಾವುದೇ ಗಾಡಿ ಆಗಿರಲಿ ಪೆಟ್ರೋಲ್ ಗಾಡಿಗಳು ಇವರು ಸಿ ಎನ್ ಜಿಗೆ ಕನ್ವರ್ಟ್ ಮಾಡಿ ಕೊಡ್ತಾರೆ ಸೊ ಒಂದು ಸಲ ವಿಸಿಟ್ ಮಾಡಿ ಒಂದು ಸಲ ಚೆಕ್ ಮಾಡಿ ಲೈವ್ ಆಗಿ ನಿಮ್ಗೆ ಇಷ್ಟ ಆದರೆ ನೀವು ಇಲ್ಲೇ ಮಾಡಿಸ್ಕೊಬೋದು ಒಂದು ಎರಡು ಮೂರು ಕಡೆ ಚೆಕ್ ಮಾಡಿ ಚೆಕ್ ಮಾಡಿ ನಿಮ್ಗೆ ಯಾವ ಕಡೆ ಇಷ್ಟ ಆಗುತ್ತೋ ಆ ಕಡೆ ಮಾಡಿ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರ ಧನ್ಯವಾದಗಳು